ನೀರು ಹಾಕ್ತಾ ಇದ್ರು. ತದನಂತರ ಸಕ್ಸಸ್ ಆದ್ಮೇಲೆ ನಗಣ ಅಂತ ಅವತ್ತು ಅವರು ನಕ್ಕಿರ್ಲಿಲ್ಲ. ಆದ್ರೆ ನಾನ್ ನಗ್ದೆ, ನಾನ್ ಸಂತೋಷ ಪಟ್ಟೆ. ಯಾವ್ದಣ್ಣ ಅಂತಂದ್ರೆ ನಿಮ್ ಸಾರ್ದಮ್ಮ ಅಂತಂದ್ರು. ಅವಾಗಿನ್ನೂ ನಾನು ನಮ್ಮ ಯಜಮಾನ್ರನ್ನ ಯಜಮಾನ ಅಂತ ಕರಿತಾನೆ ಇರಲಿಲ್ಲ, ಯಾಕೆಂದ್ರೆ ಯಜಮಾನ ಇನ್ನೂ ಹುಟ್ಟೇ ಇರಲಿಲ್ಲ. ನಿಮ್ಮ ಸಾರ್ದಮ್ಮ ಅಂತಂದ್ರು. ತುಂಬ ಖುಷಿ ಪಟ್ಟೆ. ಯಾವಾಗ ಸ್ಟಾರ್ಟು ಹೇಳಿನ ಅಂತಂದ್ರೆ, ಇಲ್ಲಮ್ಮ ಎಲ್ಲ ಆಗಿದೆ, ಮಾತುಕತೆ ಆಗಿದೆ, ಯುಗಾದಿ ಅಂತ ಸಿನಿಮಾ ಹೆಸರನ್ನ ಇಟ್ಟು ಮಾಡ್ತಾ ಇದ್ದೀವಿ. ಖುಷಿಪಟ್ಟೆ. ಒಂದು ದೀಪಾವಳಿ, ಒಂದು ಸಂಕ್ರಾಂತಿ, ಒಂದು ಯುಗಾದಿ, ಇದು ನಮ್ಮ ನಾಡ ನಮ್ಮ ಸಂಸ್ಕೃತಿಯ ಹಬ್ಬ. ಸರಿ ಸಾರ್, ನಿನಗೆ ಫೋನ್ ಮಾಡ್ತಾರಮ್ಮ, ಒಂಚೂರು ಬಿಡುವು ಮಾಡ್ಕೊಮ್ಮ, ಚೆನ್ನಾಗಿ ಹೋಗಿ ಬಂದ್ಬಿಡೋಣ. ಸರಿ ಅಣ್ಣ, ಆಯಿತು. ಅದಾದ ತಕ್ಷಣ ನನ್ನ ಸಾರ್, ನನ್ನ ಯಜಮಾನರ ಫೋನು, ಏನೋ ಅಣ್ಣ ರೆಹಮಾನ್ ಸಿಕ್ಕಿದ್ರೇನೋ? ಸಿಕ್ಕಿದ್ರಣ್ಣ. ಏನು ಹೋಗ್ತಾ ಇದೆಯೇನೋ? ಹೋಗ್ತಾ ಇದೀನಣ್ಣ. ಇಷ್ಟೇ. ನಾವು ನಮ್ಮ ಸಾರ್ದು ಫೋನ್ ಬಂದರೆ ಏನಿಲ್ಲ, ಪ್ರಪಂಚ ನಮಗೆ ಶೂನ್ಯ. ಅವ್ರು ಎಲ್ಲಿ ದಾರಿ ತೋರಿಸ್ತಾರೋ ಆ ದಾರಿನಲ್ಲಿ ಓಡೋದಷ್ಟೇ ನಮ್ಮ ಕರ್ತವ್ಯ. ಹೋಗ್ತಾ ಇದ್ದೀನಣ್ಣ. ಸರಿ ಆಯಿತು. ನಾನು ರೆಹಮಾನ್ ಸರ್ ಇಲ್ಲಿಂದ ದೂರದ ಚೆನ್ನೈಗೆ ಪ್ರಯಾಣ ಬೆಳೆಸಿದ್ವಿ. ನಮ್ಮ ಜೊತೆ ಗೌಸ್ಪೀರ್ ಅಂತ ರೆಹಮಾನ್ ಸರ್ ಸಂಬಂಧಿಕರು ಎಲ್ಲರೂ ಒಟ್ಟಿಗೆ ಹೋಗ್ಬೇಕಾದ್ರೆ ರೆಹಮಾನ್ ಸರ್ ಜೊತೆ ಜಾಗ ಕೂತ್ರೆ ಆ ಒಂದು ಪ್ರಯಾಣ ಇರುತ್ತಲ್ಲ, ಆ ಪ್ರಯಾಣ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಮುಗ್ದೋಗುತ್ತೆ. ಕಾರಣ ಏನು ಅಂದರೆ ನಗ್ಸಿ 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 ನಗ್ತಾರೆ ಅವರು, ನಗ್ತಾರೆ. ಆದರೆ ಒಳಗಡೆ ಆ ನೋವನ್ನು ಅವರು ಅವತ್ತು ಇಟ್ಕೊಂಡಿದ್ರು, ಪ್ರಾಯಶಃ ಇವತ್ತೂ ಇದೆ. ದೂರದ ಚೆನ್ನೈ ನಮಗೆ ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಮುಗ್ದೋಗುತ್ತೆ. ರಾತ್ರಿ ತಲುಪ್ಕೋತೀವಿ, ಬೆಳಗ್ಗೆ ಬರ್ತಾರೆ ಅಂತಂದ್ರು. ಯಾರು ಅಂತಂದ್ರೆ ಯಜಮಾನ ಅಂದ್ರೆ ಅವತ್ತಿನ ಯುಗಾದಿ ಚಿತ್ರದ ಹಕ್ಕ ಬುಕ್ಕ ಅಂತಾನೆ ನಾವು ಕರೀತಾ ಇದ್ವಿ ಸ್ಪಾಟಲ್ಲಿ. ಅವರಿಬ್ಬರು ಅಣ್ಣ ತಮ್ಮಂದ್ರ ಥರನೇ ಇದ್ರು. ಅವರಿಬ್ಬರ ಹೆಸರು ಶೇಷಾದ್ರಿ ಮತ್ತು ರಾಧಾ ಭಾರತಿ ಅಂತ. ಬೆಳಗ್ಗೆ
ಇದು ತುಂಬಾ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗಿ, ಮತ್ತೆ ಈಗಿನ ಜನರೇಷನ್ ಸಿನಿಮಾ ನೋಡಿಲ್ಲ. ಈಗಿನ ಕಾಲದಲ್ಲಿ ಒಬ್ಬ ತಂದೆ ತಾಯಿಗೆ ಒಂದೇ ಮಗ ಇರ್ತಾರೆ, ಅಣ್ಣ ತಮ್ಮಂದ್ರೆ ಬಾಂಧವ್ಯ ಗೊತ್ತಿಲ್ಲ. ಈ ಸಿನಿಮಾ ಈಗಿನ ಜನರೇಷನ್ಗೆ ಉಪಯೋಗ ಆಗುತ್ತೆ ನನ್ನ ಮನಸ್ಸಿಗೆ. ಯಾಕಂದ್ರೆ ಈ 20-25 ವರ್ಷ ಜನರೇಷನ್ ಹುಡುಗರು ಯಾರು ನೋಡಿಲ್ಲ ಸಿನಿಮಾ. ಇದನ್ನ ಟಿವಿಲಿ ಬಂದಿರ್ಬೋದು, ನೋಡಿರಲ್ಲ. ಎಲ್ಲ ನೋಡಿ ಆನಂದ ಮಾಡಿ ಈ ಸಿನಿಮಾನ ಸೂಪರ್ ಹಿಟ್ ಹಿಟ್ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಒಂದು ಈ ನಾಲ್ಕು ನುಡಿಗಳನ್ನು ನಿಲ್ಲಿಸ್ತಾ ಇದ್ದೆ. ಸಾಕು ಸಾಕು.
ಅಯ್ಯೋ, ನಿಂತ್ಕೊಳ ಕಡೆ.